ಮರಿ ನೋಡ್ರಿ, ಆಲ್ಮೋಸ್ಟ್ ಇಷ್ಟೆಲ್ಲ ಮರಿ ತೊಗೊಂಡಿದ್ರ. ಗಾಡಿ ನೋಡ್ರಿ ಇಲ್ಲ ಹೆಂಗೆ ಪಲ್ಟಿ ಹೊಡೆದದ. ಮರಿಗೇನೂ ಆಗಿಲ್ಲ, ಇನ್ನೂ ಒಳ್ಳೇದ. ಆದ್ರೆ ಚಸ್ಸಿ ಕಟ್ಟಾಗೈತೆ ನೋಡ್ರಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಜವಾರಿದಾಗ ಐತೆ ನೋಡ್ರಿ. ಇದು ಜವಾರಿದಾಗ ಐತಿ, ಸಖತ್ತಾಗೈತಿ. ಅದು ಫುಲ್ ವೈಟ್ ಐತಿ, ಆದ್ರೆ ಮರಿ ಲೆಂತ್ ಭಾರಿ ಚಂದ ಐತಿ. ಎರಡಲ್ಲಿಗೆ ಇಪ್ಪತ್ತು ದಿನ ಆಗೈತೆ ಜಸ್ಟ್, ಇನ್ನೂ ದೂರ ಐತಿ. ಎರಡು ಇಂದ ನಾಲ್ಕಲ್ಲ ಆರಲ್ಲ ಅಂತಾರೆ. ನೆಕ್ಸ್ಟ್ ಕುರ್ಬಾನಿಗೆ ಏನಾದರೂ ಸಾಕ್ಬೇಕಂತ ಅನ್ಕೊಂಡಿದ್ರ ಅಂದ್ರೆ ಒಳ್ಳೆ ಸೈಜ್ ಮರಿ ನೋಡ್ರಿ, ಹಂಡ್ರೆಡ್ ಪ್ಲಸ್ ಹೋಗತ್ತೆ ಮರಿ. ಸೊಗರ ಈ ಮರಿ ಲಾಟ, ಈ ಮರಿ ಲಾಟ್ನ್ಯಾಗ ಇವು ನೋಡ್ರಿ, ಇಷ್ಟು ಮರಿ ತೆಗ್ದಿದ್ದೀನಿ ನಾನು. ಇವು ಸ್ವಲ್ಪ ಸಣ್ಣ ಮರಿ ಅದಾವ, ಅದಕ್ಕೋಸ್ಕರ ಇದ್ರಾಗ ಮೇಕೆನೂ ಮಿಕ್ಸ್ ಇತ್ತ, ಕೆಂದನೂ ಮಿಕ್ಸ್ ಇತ್ತ. ಇದು ಪ್ಯೂರ್ ಕ್ವಾಲಿಟಿ ಫಿಮೇಲ್ ನೋಡ್ರಿ, ಆಲ್ಮೋಸ್ಟ್ ಫುಲ್ ವೈಟ್ ealaga ಮರಿ ನೋಡ್ರಿ, ಸಖತ್ತಾಗಿ ಹೈಟ್ ಲೆಂತ್ನಾಗ ಅದಾವು, ಎಲ್ಲ ಫಿಮೇಲ್ ನೋಡ್ರಿ. ಇದು ಜೋಡಿ ಎಪ್ಪತ್ತ ಆರು ಸಾವಿರ ಜೋಡಿ. ಎಷ್ಟೆಲ್ಲಾಗ ಅದಾವ್ರಿ ಇವು? ಎರಡು ಹಾಲಲ್ಲ, ದೊಡ್ಡ ಸೈಜ್ ಐತಲ್ರಿ ಮರಿ ಇದು. ಹಾಲಲ್ಲ ಅಂತಂದ್ರೆ ಮರಿ ಕೊಂಬನಾಗ ಚೆನ್ನಾಗೈತಿ, ತೂಕನಾಗೂ ಚೆನ್ನಾಗೈತಿ. ಆಲ್ಮೋಸ್ಟ್ ಅಂದ್ರೂ ನನಗೆ ಅನ್ಸೋ ಮಟ್ಟ ಒಂದು ಅರವತ್ತು K G live weight easily ಬರುತ್ತೆ. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಮರಿ ನೋಡಿ ಸಖತ್ತಾಗಿ ಬಂದಿದ್ದಾವ. ಆಲ್ಮೋಸ್ಟ್ ಎಲ್ಲ ಒಂದು ವರ್ಷದ ಹನ್ನೆರಡು ತಿಂಗಳದ ಮರಿ ಅದಾವು. ಇನ್ನೂ ಹಲ್ಲು ಹಚ್ಚಿಲ್ಲ. ಹಲ್ಲು ಹಚ್ಚವ ಏನಾದ್ರಾಗ?
ಅಲ್ಲ ಚಾಕ್ ಬಂದವಣ ಈಗ.
ಹಲ್ಲು ಹಚ್ಚಕ್ಕೆ ಬಂದಾವ ಆಲ್ರೆಡಿ. ಬಕರಿ ಇದಕ್ಕೋಸ್ಕರ ಹಲ್ಲು ಹಚ್ಚ ಅಂತ ಬಂದಿದ್ದಾವ ಆಲ್ರೆಡಿ. ಎಷ್ಟು ಅದಾವಣ್ಣ ಅಂದರೆ ಮರಿ?
ನಲ್ವತ್ತೈತನ.
ನಲ್ವತ್ತೈತಿ, ನಲ್ವತ್ತು ಮರಿ ಅದಾವ ನೋಡ್ರಿ. ಏನು ಹೇಳಿರಣ್ಣ ವ್ಯಾಪಾರ?
ಇಪ್ಪತ್ನಾಲ್ಕು ಸಾವಿರ ಹೇಳಿ.
ಇಪ್ಪತ್ನಾಲ್ಕು ಸಾವಿರ ಹೇಳತ್ತಾರ. ಇಪ್ಪತ್ನಾಲ್ಕು ಸಾವಿರ ಹೇಳತ್ತಾರ. ಹೆಚ್ಚು ಕಡಿಮೆ ಚೌಕಾಸಿ ಮಾಡಿದ್ರೆ ಕಮ್ಮಿ ಆಗತ್ತ. ಎಲ್ಲ ಕರಿಕಣ್ಣು ಅದಾವ ನೋಡ್ರಿ. ಮಾರ್ಬಲ್ ಸಿಂಗ ಸಖತ್ತಾಗದಾವ. ಸೈಜ್ ನೋಡ್ಬೋದು ನೀವು, almost forty fifty K G live weight ಆರಾಮಾಗಿ ಬರುತ್ತೆ.
ಸೊ ನಮ್ಮ ಮಾಲ್ ನೋಡ್ರಿ, ಸಖತ್ತಾಗೈತಿ amingad ಸಂತ್ಯಾಗ ಇವತ್ತು. ಅಣ್ಣ, ಎಷ್ಟು ಅದಾವಣ್ಣ ಮರಿ ಇವು?
ಅರವತ್ತು
ಅರವತ್ತೆರಡು. ಯಾರು ಬೇಡೋಗ್ಯಾರ ಅಣ್ಣ?
ಎಂಟು ಸಾವಿರದ ಎಂಟುನೂರ ಹಂಗೆ.
ಎಂಟು ಸಾವಿರದ ಎಂಟುನೂರ ಹಂಗೆ ಬಿಡಾತಾರ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡೋರ? ಒಂಬತ್ತುವರೆ, ಹನ್ನೊಂದುವರೆದಂಗೆ ಆಸ್ಕಿಂಗ್ ಪ್ರೈಸ್ ನೋಡ್ರಿ. ಹತ್ತು ಮರಿ
ಮರಿ ಕೊಟ್ಬಿಡ್ರಿ, ಎಂಟು ಸಾವಿರದ ಎಂಟುನೂರ ಹಂಗೆ ಅದ, ಎಂಟುನೂರ ಹಂಗೆ ಕೊಟ್ಬಿಡ್ರಿ.
ಸಖತ್ತಾಗಿದಾವ ಮಾಲು. ಒಳ್ಳೆ ಹೈಟ್ ಲೆಂತ್ ಜಬರ್ದಸ್ತ್ ಐತೆ ನೋಡ್ರಿ. ಟಾಪ್ ಕ್ವಾಲಿಟಿ ealaga. ಇಡೀ ಸಂತ್ಯಾಗ ಇದು ಒಂದ ಲಾಟ್ ಚೆನ್ನಾಗಿತ್ತು ನೋಡ್ರಿ. ಸೊಗರ ಈ ಮರಿ ಲಾಟ್, ಈ ಮರಿ ಲಾಟ್ನ್ಯಾಗ ಇವು ನೋಡ್ರಿ, ಇಷ್ಟು ಮರಿ ತೆಗ್ದಿದ್ದೀನಿ ನಾನು. ಇವು ಸ್ವಲ್ಪ ಸಣ್ಣ ಮರಿ ಅದಾವ, ಅದಕ್ಕೋಸ್ಕರ ಇದ್ರಾಗ ಮೇಕೆನೂ ಮಿಕ್ಸ್ ಇತ್ತ, ಕೆಂದನೂ ಮಿಕ್ಸ್ ಇತ್ತ. ಇದು ಪ್ಯೂರ್ ಕ್ವಾಲಿಟಿ ಫಿಮೇಲ್ ನೋಡ್ರಿ, ಆಲ್ಮೋಸ್ಟ್ ಫುಲ್ ವೈಟ್ ealaga ಮರಿ ನೋಡ್ರಿ. ಸಖತ್ತಾಗಿ ಹೈಟ್ ಲೆಂತ್ನಾಗ ಅದಾವು, ಎಲ್ಲ ಫಿಮೇಲ್ ನೋಡ್ರಿ. ಇದು ಈ ಬ್ಯಾಚ್ ಅಲ್ಲ, ಓನ್ಲಿ ಇದಿಷ್ಟು ಬ್ಯಾಚ್. ಇಪ್ಪತ್ತೈದು ಮರಿ ನೋಡ್ರಿ, ಇದು ಇಪ್ಪತ್ತೈದು ಮರಿ ತಕೊಂಡಿದ್ದೀವಿ ಫುಲ್ ವೈಟ್ ಟಾಪ್ ಕ್ವಾಲಿಟಿದಾಗ. ಆಲ್ಮೋಸ್ಟ್ ಇದು ಒಂದು ನನಗೆ ಅನ್ಸೋ ಮಟ್ಟ ಐದು ಆರು ತಿಂಗಳ ಮರಿ ಅದಾವ್ರಿ. ಐದು ಆರು ತಿಂಗಳದ ಮರಿ ಅದಾವ, ಸಖತ್ತಾಗಿದಾವು. ಎಲ್ಲ ಸೋಲ್ಡ್ ಔಟ್ ನೋಡ್ರಿ. ಹಾವೇರಿದವ್ರು ತೊಗೊಂಡಿದಾರ, ಓ ಹಾವೇರಿದವ್ರು ತೊಗೊಂಡಿದಾರ, ವ್ಯಾಪಾರಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಒಂಬತ್ತು ಸಾವಿರದ ಆರುನೂರ ಐವತ್ತು ಆರು ತಿಂಗಳದ ಮರಿ. ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮಟ್ಟ ಇಪ್ಪತ್ನಾಲ್ಕು ಕೆ ಜಿ ಲೈವ್ ವೇಟ್ ಜು ಜೀವನ್ ಚಿಂದ ತೂಕ ಬರ್ತಾವೆ ಮರಿ. ಲೆಂತ್ ನೋಡ್ರಿ, ಲೆಂತ್ನಾಗ ಗೊತ್ತಾಗಿಡಿತಿ. ಏನು ಹೇಳಿರಿ ಜೋಡಿ? ಎಪ್ಪತ್ತ ಆರು ಸಾವಿರ ಜೋಡಿ. ಎಷ್ಟೆಲ್ಲ ಅದಾವ್ರಿ ಇವು? ಎರಡು ಹಾಲಲ್ಲ, ದೊಡ್ಡ ಸೈಜ್ ಐತಲ್ರಿ ಮರಿ ಇದು. ಹಾಲಲ್ಲ ಅಂತಂದ್ರೆ ಮರಿ ಕೊಂಬನಾಗ ಚೆನ್ನಾಗೈತಿ, ತೂಕನಾಗೂ ಚೆನ್ನಾಗೈತಿ. ಆಲ್ಮೋಸ್ಟ್ ಅಂದ್ರೂ ನನಗೆ ಅನ್ಸೋ ಮಟ್ಟ ಒಂದು ಅರವತ್ತು K G live weight easily ಬರುತ್ತೆ. ಇನ್ನೂ ಹಲ್ಲು ಹಚ್ಚಿಲ್ಲಲ್ರಿ. ಕೊಡೋದಣ್ಣ? ಏ ಯಾರು ಬೇಡೋಗ್ಯಾರ? ಎಷ್ಟಕ್ಕೆ ರೀ? ಮೂವತ್ತರಂಗೆ ಕೇಳತ್ತಾರ ಒಂದೊಂದು ಮರಿ. ಮೂವತ್ತ್ನಾಲ್ಕಕ್ಕೆ ಬಂದ್ರೆ ಬಿಡ್ಕೊಡಕ್ಕೆ ರೆಡಿ ಇದಿರಿ. ಮರಿ ಚೆನ್ನಾಗೈತಲ್ಲ ಮರಿ ನೋಡಿ, ಸಖತ್ತಾಗೈತಿ. ಆಲ್ಮೋಸ್ಟ್ ಎರಡಲ್ಲ, ಎರಡಲ್ಲ ಅಂದ್ರೆ ನಾಲ್ಕಲ್ಲಿಗೆ ಈಗ ಜಸ್ಟ್ ಎರಡಲ್ಲಿಂದ ನಾಲ್ಕಲ್ಲಿಗೆ ಬರ್ತಾ ಇದೆ. ಹದಿನೈದು ದಿನ ಆತು ಅಷ್ಟಾನ, ಹದಿನೈದು ದಿನ ಆತ. ಸಖತ್ತಾಗೈತಿ ನೋಡ್ರಿ ಸೈಜ್ ಇದ್ರದ್ದು. ಆಲ್ಮೋಸ್ಟ್ ಒಂದು ದೊಡ್ಡ ಸೈಜ್ ಐತ್ರಿ. ಹೈಟ್ ಕಡಿಮೆ ಐತಿ ಒಪ್ಕೊಳ್ತೇನೆ ನಾನು, ಆದ್ರೆ ತೂಕ ಸಖತ್ತಾಗೈತಿ. ತೋರಿಸ್ತೇನೆ ನೋಡ್ರಲ್ಲ, ಕಾಣ್ಬೋದು ನೀವು. ಏನು ಹೇಳಿ ವ್ಯಾಪಾರ? ಐವತ್ತೈದು ಹೇಳಿರಿ. ಎಷ್ಟು ಕೇಳೋಂಟಾರಣ್ಣ? ನಲ್ವತ್ತೈದಕ್ಕೆ ಕೇಳತ್ತಾರ. ಸಖತ್ತಾಗೈತೆ ನೋಡ್ರಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಕರಿ ಕೊಂಬ ಸಖತ್ತಾಗೈತೆ ಮರಿ. ಇದು ನನ್ನ ಶಾರ್ಟ್ಸ್ನಲ್ಲಿ ಐತಿ ವಿಡಿಯೋ, ಆದ್ರೆ ಮರಿ ನೋಡ್ರಿ ಸಖತ್ತಾಗೈತಿ, ಜಬರ್ದಸ್ತ್. ತುಂಬ ಇಷ್ಟ ಆಯ್ತು ನನಗೆ ಮರಿ ಇದು. ಅಣ್ಣ, ಇವು ಎರಡು ಮರಿ ನೋಡ್ರಿ ಸೋಲ್ಡ್ ಔಟ್. ಮಂಡ್ಯ ಟೌನ್, ಮಂಡ್ಯ ಟೌನಿಗೆ ಅಂತೆ. ಒಳ್ಳೆ ಹೈಟಲ್ಲಿ ಅಂತ ನೋಡ್ಬೋದು ನೀವು. ಕಾಲಾಗ ಲೆಂತ್ ನೋಡ್ರಿ, ಕಾಲಾಗ ಹೆಂಗೈತೆ ಅಂತಂದ್ರೆ. ಆಲ್ಮೋಸ್ಟ್ ಮೂರು ತಿಂಗಳದ್ದು ಮರಿ, ಫಸ್ಟ್ ಕ್ವಾಲಿಟಿದಲ್ಲಿ ಎಳಗ, ಸೋಲ್ಡ್ ಔಟ್, ಮಂಡ್ಯ ಟೌನು. ಸಗರ ಏಸದಾವ ಮರಿ ಇವು? ಹಾಂ, ಏಸದಾವ? ಹಾಂ, ಹದಿಮೂರಾ? ಏನು ಹೇಳಿರಿ ವ್ಯಾಪಾರ? ಹೇಳಿ ನೋಡೋಣ.
ಇಪ್ಪತ್ನಾಲ್ಕರಂಗ.
ಇಪ್ಪತ್ನಾಲ್ಕರಂಗ? ಏನು ಏ ಇಪ್ಪತ್ನಾಲ್ಕು ಸಾವಿರ ರೂಪಾಯ್ದಂಗೆ. ಏನು ಜೀವಂತ ತೂಕ ಒಂದು ನಲ್ವತ್ತು ಬರ್ತಾವ? ಸಖತ್ತಾಯ್ತು ನೋಡ್ರಿ ಮರಿ ಇದು. ಅಣ್ಣ ಸೊಗರ ಏಸದಾವ ಮರಿ? ಇಪ್ಪತ್ತಾರು. ಏನು ಹೇಳಿರಿ ವ್ಯಾಪಾರ?
ಇಪ್ಪತ್ತೆರಡು ಹಂಗೆ ಹೇಳ್ತ ನೋಡ್ರಿ.
ಇಪ್ಪತ್ತೆರಡರಂಗ ಕೊಡುದ?
ಕೇಳಣ.
ಯಾರು ಬೇಡೋಗ್ಯಾರ?
ನಾನು ಹ್ಞೂ ಬೇಡ್ಯಾರಣ್ಣ.
ಯಾರು?
ಇಲ್ಲೇ ಇವರು ಇಲ್ಕಲ್ದವ್ರು ಬೇಡ್ರಿ.
ಎಷ್ಟಕ್ಕಣ್ಣ?
ಅವ್ರು ಎರಡು ನೂರು ಕಮ್ಮಿ ಇಪ್ಪತ್ತು ಸಾವಿರ ಅಂತ.
ಇಪ್ಪತ್ತು ಸಾವಿರ ಎರಡುನೂರು ಕಡಿಮೆ. ಲಾಟಕ್ಕೆ ಲಾಟ ಆದ್ರೆ ಇದ್ರಾಗ ಒಡಿಸ್ ತೆಗಿದಂದ್ರೆ
ಹಾಂ, ಲಾಟ್. ಒಡಿಸ್ ತೆಗಿದಾದ್ರೆ ನೀ ಏಸ್ ಮರಿ ತೆಗಿತ ಅದ್ರ ಮೇಲೆ ರೇಟ್.
ಒಂದು ಐದು ಮರಿ ತೆಗಿದಂತೆ ಕೊಡ್ರಿ.
ಐದು ಮರಿ ತೆಗಿತೆ.
ಹಾಂ
ಐದು ಮರಿ ತೆಗಿದ್ನಂದ್ರೆ ಇಪ್ಪತ್ತಾರು ಸಾವಿರದಂಗೆ, ಇಪ್ಪತ್ತಾರು.
ಹಾಂ ಇಪ್ಪತ್ತಾರಂಗ. ಮರಿ ಸೆಲೆಕ್ಷನ್ ಮರಿ ಚೆನ್ನಾಗದ ನೋಡ್ರಿ, ದೊಡ್ಡ ಸೈಜ್ ಅದಾವ. ಆಲ್ಮೋಸ್ಟ್ ನನಗೆ ಅನ್ಸೋ ಮಟ್ಟ ಒಂದು ಮೂವತ್ತು ಮೂವತ್ತೈದು ನಲ್ವತ್ತು ಕೆ ಜಿ ಲೈವ್ ವೇಟ್ ಬರ್ತದೆ. ಇವೆ ಈ ಕಡೆ ಮೂರು ಮರಿ ನಾಲ್ಕು ಮರಿ ದೊಡ್ಡವು ಅದಾವು, ಆ ಸೈಡ್ ಒಂದು ಸ್ವಲ್ಪ ಸಣ್ಣ ಅದಾವು.
ಅಣ್ಣ ಅಪರ ಆಯ್ತು ಆಯ್ತು ನಡೀತೆ.
ಎಷ್ಟಕ್ಕಾತಣ್ಣ?
ಹತ್ತು ಸಾವಿರ ಇನ್ನೂರ್ಲಿ ಅಣ್ಣ. ಇಲ್ಲ ಇಲ್ಲ, ಹತ್ತು ಸಾವಿರ ಇನ್ನೂರ್ಲಿ ಸಮಾಡ ಸಾಮಾಡ ಮರ್ಯ.
ಅಣ್ಣ ನಿಜವಾಗ್ಲೂ ಆತಾ?
ಆಯ್ತು ಆಯ್ತು, ಹತ್ತು ಸಾವಿರ ಇನ್ನೂರ್ಲಿ.
ಫೋಟೋ ನಮ್ಮ ತೆಗಿತಾರ.
ಗಾಡಿ ಗಾಡಿ ಎಲ್ಲಿರ?
ಹಾಂ ಅಣ್ಣ.
ಗಾಡಿ ಚಕ್ರ.
ಯಾವ್ರಣ್ಣ?
ಯಾರು ಪೇಟೆ ಮಂಡ್ಯ.
ಮಂಡ್ಯ. ಎಷ್ಟದಣ್ಣ ಮರಿ?
ಹತ್ತೊಂಬತ್ತು ನೂರ ಏನದು?
ಹತ್ತೊಂಬತ್ತು ಮರಿನಾ? ಎಷ್ಟಕ್ಕದು?
ಬರೀ ಹತ್ತು ಸಾವಿರದ ಇನ್ನೂರು ಅಂತ.
ಹತ್ತು ಸಾವಿರದ ಇನ್ನೂರಾ? ಹತ್ತು ಸಾವಿರದ ಇನ್ನೂರು.
ಯೂಟ್ಯೂಬರಾ?
ಹಾಂ.
ಜಗ ಪರ್ ಜಗ
ತಡಿಯ ತಡಿಯ.
ಜಗ ಜಗ ಗಾಡಿ ಜಗ. ಅಲ್ಲಿ ಗಾಡಿ ಅಲ್ಲೇ.
ಗಾಡಿ ಸ್ವಲ್ಪ.
ಮರಿ ನೋಡ್ರಿ, ಸಖತ್ ಕಲೆಕ್ಷನ್ನಾಗ ಐತಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಜವಾರಿದಾಗ ಐತಿ ನೋಡ್ರಿ. ಇದು ಜವಾರಿದಾಗ ಐತಿ, ಸಖತ್ತಾಗೈತಿ. ಅದು ಫುಲ್ ವೈಟ್ ಐತಿ, ಆದ್ರೆ ಮರಿ ಲೆಂತ್ ಭಾರಿ ಚಂದ ಐತಿ. ಕೊಂಬ ಕಿತ್ತಿಲ್ಲ ಅಷ್ಟ. ಹದಿಮೂರು ಸಾವಿರ ರೂಪಾಯ್ದಂಗೆ ಹೇಳತ್ತಾರ. ಏನು ಹೇಳಿ ವ್ಯಾಪಾರ? ಇಪ್ಪತ್ತಾರು ಸಾವಿರ. ಇಪ್ಪತ್ತಾರು ಸಾವಿರ ಅಂದ್ರೆ ಹದಿಮೂರು ಹದಿಮೂರು ಸಾವಿರದಂಗೆ. ಯಾರು ಬೇಡೋಗ್ಯಾರ ಅಣ್ಣ? ಸೊಗರ ಬೇಡೋಗ್ಯಾರ? ಯಾರು ಬೇಡೋಗ್ಯಾರ? ಕೇಳೋಗ್ಯಾರ? ಎಷ್ಟಕ್ಕೆ ರೀ? ಇಪ್ಪತ್ತೊಂದೂವರೆ ಮಟ್ಟ ಕೇಳೋಗ್ಯಾರ ಅಂತ. ಚೆನ್ನಾಗದ, ಆದ್ರೇನು ಕೊಂಬು ಕಿತ್ತಿಲ್ಲ ಅಷ್ಟು. ಕೊಂಬು ಕೇಳಬೇಕು. ಸಖತ್ತಾಗೈತೆ ನೋಡ್ರಿ. ನಾಲ್ಕಲ್ ಮರಿ ಇದೆ, ದೊಡ್ಡ ಸೈಜ್ ಐತಿ. ಆಲ್ಮೋಸ್ಟ್ ನನಗೆ ಅನ್ಸೋ ಮಟ್ಟ ಒಂದು ದೊಡ್ಡ ಸೈಜ್ ಅಂದ್ರೆ ಒಂದು ಕ್ವಿಂಟಲ್ ಮಟ್ಟ ಬರ್ಬೋದು, ನಿಯರ್ ಬೈ ನಿಯರ್ ಬೈ ಬರ್ಬೋದು. ತೊಂಬತ್ತು ಒಂದು ಕ್ವಿಂಟಲ್. ಸಖತ್ತಾಗೈತ್ರಿ. ಅಣ್ಣ, ಯಾರಿಗಿದೆ ವ್ಯಾಪಾರ ಆಗಿದ್ದ?
ಇದು ಮುಜಮ್ಮಿಲ್ ಅಂತ ಹೇಳಿ.
ಹೌದಾ? ರೇಟ್ ಹೇಳ್ಬೇಕಾ ಬೇಡಣ್ಣ?
ರೇಟ್ ಏನು ಬೇಡ.
ಬೇಡಲ್ಲ, ಯಾಕೆ ರೀಸೇಲರ್ ತೊಗೊಂಡಿದಾರಾ? ರೀಸೇಲರ್ ತೊಗೊಂಡಿದಾರೆ ನೋಡ್ರಿ. ಸಖತ್ತಾಗೈತಿ. ರೇಟ್ ಬೇಡ ಅನ್ನತ್ತಾರ ಅವ್ರು, ಪರವಾಗಿಲ್ಲ. ಮರಿ ನೋಡ್ರಿ, ದೊಡ್ಡ ಸೈಜ್ ಐತಿ.
ಯಾರ್ಯಾರು ಬೇಕಾದ್ರೆ ಬೆಂಗಳೂರಾಗಿರುತ್ತೆ.
ಯಾರಿಗಾದ್ರೂ ಬೇಕಾಗಿದೆ ಅಂದ್ರೆ ಬೆಂಗಳೂರಿನಾಗ ಕಾಂಟ್ಯಾಕ್ಟ್ ಮಾಡ್ಬೋದು, ಈ ಮರಿ ಸಿಗುತ್ತೆ. ದೊಡ್ಡ ಸೈಜ್ ಐತಿ ಮರಿ. ಲೆಂತ್ ನೋಡ್ರಿ, ಫುಲ್ ಹೈಟ ಲೆಂತ್. ಅವ್ರದ್ದು ಸೊಂಟದ ಸೈಜ್ ನೋಡ್ರಿ, ಅವ್ರದ್ದು ಕುರಿದ ಮರಿದ ಸೊಂಟದ ಸೈಜ್ ನೋಡ್ರಿ, ಈಕ್ವಲ್ ಆಗೈತಿ. ಮರಿ ಮಾತ್ರ ಫುಲ್ ಲೆಂತ್ ಹೈಟ್ ಚೆನ್ನಾಗೈತಿ ನೋಡ್ರಿ. ಜಸ್ಟ್ ಎರಡಲ್ಲ, ಒಳ್ಳೆ ತೂಕ. ಲೆಂತ್ ನೋಡ್ರಿ, ಸಖತ್ತಾಗೈತಿ ಮರಿ. ಅಣ್ಣ, ಏನು ಹೇಳಿ ವ್ಯಾಪಾರ ಇದಕ್ಕೆ?
ಐವತ್ತಾರು.
ಹಾಂ, ಐವತ್ತಾರು.
ಐವತ್ತಾರು.
ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ?
ನಲ್ವತ್ತೈದಕ್ಕೆ.
ನಲ್ವತ್ತೈದಕ್ಕೆ. ಯಾರಿಗಾದ್ರೂ ಬೇಕಾಗಿತ್ತಂತಂದು ಹೇಳಿ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಮರಿ ಸಿಗತ್ತಿದ. ಫುಲ್ ದೊಡ್ಡ ಸೈಜ್, ಜಸ್ಟ್ ಎರಡಲ್ಲಿ. ಇವಾಗ ಜಸ್ಟ್ ಅಣ್ಣ, ಎಷ್ಟು ದಿನ ಆಯ್ತು ಎರಡಲ್ಲಿಗೆ?
ಈಗ ಒಂದು ಇಪ್ಪತ್ತು ದಿನ ಆತ್ರಿ.
ಇಪ್ಪತ್ತು ದಿನ ಆಗ್ಯದ. ಎರಡಲ್ಲಿಗೆ ಇಪ್ಪತ್ತು ದಿನ ಆಗೈತೆ ನೋಡ್ರಿ. ಸಖತ್ತಾಗೈತೆ. ಎರಡಲ್ಲಿಗೆ ಇಪ್ಪತ್ತು ದಿನ ಆಗೈತೆ ಜಸ್ಟ್. ಇನ್ನೂ ದೂರ ಐತಿ ಎರಡು ಇಂದ ನಾಲ್ಕಲ್ಲ ಆರಲ್ಲ ಅಂತಾರೆ. ನೆಕ್ಸ್ಟ್ ಕುರ್ಬಾನಿಗೆ ಏನಾದರೂ ಸಾಕ್ಬೇಕಂತ ಅಂದ್ಕೊಂಡಿದ್ರ ಅಂದ್ರೆ ಒಳ್ಳೆ ಸೈಜ್ ಮರಿ ನೋಡಿ, ಹಂಡ್ರೆಡ್ ಪ್ಲಸ್ ಹೋಗತ್ತೆ ಮರಿ. ಸೊಗರ ಏನು ಹೇಳಿರಿ ವ್ಯಾಪಾರ? ಎಷ್ಟಲ್ಲ? ಆರಲ್ಲ ನಲ್ವತ್ತೆಂಟು. ಸ್ವಲ್ಪ ತಿರ್ಗಸ. ಆರಲ್ಲ ನಲ್ವತ್ತೆಂಟು ಸಾವಿರ. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? ನಲ್ವತ್ತ ನಲ್ವತ್ತು ನಲ್ವತ್ತೊಂದಕ್ಕೆ ಕೇಳತ್ತಾರ.
ಏನ ಎಷ್ಟು? ನಾಲ್ಕಲ್ಲ ಎರಡಲ್ಲ? ಸೈಜ್ ಚೆನ್ನಾಗೈತಲ್ರಿ. ಏನು ಹೇಳಿರಿ ವ್ಯಾಪಾರ? ನಲವತ್ತೆಂಟು. ಕೊಡುದ ಯಾರು ಬೇಡ ಯಾರಣ್ಣ? ಎಷ್ಟಕ್ಕ? ಮೂವತ್ತೆಂಟಕ್ಕ. ಸುಗರ ಹಲ್ಲಾಗ ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, ಮೂವತ್ತು. ಯಾರು ಬೇಡೋಗ್ಯಾರ? ಎಷ್ಟಕ್ಕೆ ರೀ? ಇಪ್ಪತ್ತೈದಕ್ಕೆ. ಸುಗರ ಹಲ್ಲಾಗ ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಮೂವತ್ತ ಮೂವತ್ತಾರು. ಮೂವತ್ತಾರು ಸಾವಿರ. ಇಲ್ಲಿ ನೋಡ್ರಿ, ಎರಡು ಜೋಡಿ ಮರಿ ಕೇಳತ್ತಾರ.
ಮೂವತ್ತೇಳಕ್ಕ ಇಲ್ಲಿ ನೀವು ಯಾವ ಹೇಳಿದ್ರು ಕೊಡ್ಲಿಲ್ಲ, ಕೇಳಿಲ್ಲ. ಅವ ನಲ್ವತ್ತು ಸಾವಿರ ಹೇಳುವಲ್ಲ, ಅವ ಒಂದ್ ಕಡಿಮೆ ಹೇಳುವ, ನಾ ಒಂದ್ ಮಾತು ಹೇಳ್ತೀನಿ, ಒಯ್ಯಿ ಹಾಕೊಂಡು ಹೋಗಿ ನಾ ಹೇಳ್ತೀನಿ ಹೇಳ್ತೀನಿ. ಏ ಮಾರಿ ನೋಟ್ ಕೊಟ್ರಿ ಯಾವ ಕೊಡ್ರಿ ಏ ಕಾಯಿಲೆ ನೋಟ್ ಒಯ್ತೇನೆ, ನೋಟ್ ಬಿಟ್ಟು ಹೋಗುದಿಲ್ಲ. ಎರಡ್ ಸಾವಿರದಾಗ ಬಂದೈತಿ. ಏ ನಾ ಹೇಳ್ತೀನಿ ಕೇಳಿ, ಎರಡ್ ಸಾವಿರದಾಗ ಬಂದೈತಿ ಹೇಳಂದ್ರೆ ಹೇಳ್ತೀನಿ, ಬೇಡ ಅಂದ್ರೆ ನೀನ್ ನೋಟ್ ಐತಿ ತಗೊಂಡ್ ಹೋಗು. ಏ ಅಲ್ಲ ಹೇಳಂದ್ರೆ ನೀನ್ ನೀನು ನೀನ್ ದಲಾಲ್ ಕೊಡ್ತೇನೆ, ದಲಾಲ್ ಕೊಡ್ತೇನೆ.
ವ್ಯಾಪಾರ ಆಗಲಿಲ್ಲ.
ಒಂದು ಸಾವಿರದ
ಒಂದು ಸಾವಿರ ಎಷ್ಟು ಕೇಳಿದ್ರಣ್ಣ ಅವ್ರು?
ಮೂವತ್ತೇಳು ಅವು ಮೂವತ್ತೊಂಬ ನಲ್ವತ್ತೈದು ಇನ್ನೊಂದು ಸಾವಿರ ಹೇಳಿದ್ರು ಅವರು.
ಹಾಂ,
ಮೂವತ್ತೆಂಟು ಹೇಳಿದ್ರು ಅಲ್ಲಿ ಹೋಗಿ
ಮೂವತ್ತೆಂಟು ಹೇಳಿದ್ರ, ನಲ್ವತ್ತೆರಡು ಹೇಳಿದ್ರ, ಅವ್ರು ಮೂವತ್ತೆಂಟು ಕೇಳ್ಯಾರ.
ಹೋಗಿ ಬಿಡೋಣ.
ಎರಡು ಹಾಲಲ್ಲ? ಹಾಲು ಹಚ್ಚಾವ? ಎರಡು ಎರಡಲ್ಲ. ಕರಿಕಣ್ಣ ಸೊಕರ ಮರಿ ನೋಡ್ರಿ, ಇನ್ನೂ ಹಲ್ಲು ಹಚ್ಚಿಲ್ಲ. ಆಲ್ಮೋಸ್ಟ್ ದೊಡ್ಡ ಸೈಜ್ ಐತೆ ನೋಡ್ರಿ ಇದು. ದೊಡ್ಡ ಸೈಜ. ನಮ್ಮ ಮುನ್ನವರು ಕೇಳಾಕತ್ತಾರ, ಇಲ್ಲಿಯವರು ಅದಾರ. ಎಲ್ಲ ಮರಿ ನೋಡ್ರಿ, ಸಖತ್ತಾಗೈತಿ. ಅಣ್ಣ, ಇನ್ನೂ ಹಲ್ಲಾಗ ಇನ್ನೂ ಎಷ್ಟು ದೂರ ಆಗತ್ತೆ?
ಎಲ್ಲ ಒಂದು ತಿಂಗಳು ಹೋಗ್ತದಣ್ಣ.
ಇನ್ನೊಂದು ತಿಂಗಳು ಹೋಗತ್ತಾ? ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ ಅಣ್ಣ ಐವತ್ತೆರಡು ಸಾವಿರ ಹೇಳ್ತೀನಿ ನೋಡಣ್ಣ.
ಹಾಂ, ಐವತ್ತೆರಡು ಸಾವಿರ.
ಐವತ್ತೆರಡು ಹೇಳ್ತೀನಿ.
ಯಾರು ಬೇಡೋಗ್ಯಾರ ಅಣ್ಣ? ಎಷ್ಟಕ್ಕ?
ಮೂವತ್ತೈದು ಮೂವತ್ತಾರು ಕೇಳ್ಯಾರ.
ಮೂವತ್ತೈದು ಮೂವತ್ತಾರಕ್ಕೆ ಕೇಳತ್ತಾರ.
ಫೈನಲ್ ನಲ್ವತ್ತು ಬಂದ್ರೆ ಕೊಡ್ಬೇಕಂದ್ರೆ
ಫೈನಲ್ಲ ನಲ್ವತ್ತು ಸಾವಿರ ಬಂದ್ರೆ ಕೊಡಕ್ಕೆ ರೆಡಿ ಅದಾರ. ಮರಿ ಸೂಪರ್ ಆಗೈತೆ ನೋಡ್ರಿ. ಹೈಟ್ ಲೆಂತ್ನ ತೂಕನೂ ಹಂಗೈತಿ. ಆಲ್ಮೋಸ್ಟ್ ಒಂದು sixty K G live weight ಆರಾಮಾಗಿ ಬರ್ತದೆ. Sixty fifty five to sixty ಅಂದ್ರೆ ಗ್ಯಾರಂಟಿ ಐತಿ. ಇವು ಇಷ್ಟು ಮರಿದಾಗ ಆಲ್ಮೋಸ್ಟ್ ಒಂದು ನಲ್ವತ್ತ ಎಂಟು ಮರಿ ಅದಾವ. ನಲ್ವತ್ತೆಂಟು ಮರಿದಾಗ ನಾಲ್ಕು ಮರಿ ಕೆತ್ತೇವ್ರಿ. ನಾಲ್ಕು ಮರಿ ಸೈಜ್ ತೋರಿಸ್ತೀನಿ ಬರ್ರಿ ನಾನು. ಇದು ಒಂದನೇದ, ಆದ್ರೆ ಲಾಟ್ನ್ಯಾಗ ತಗೊಂಡಿದ್ದ ನಾಲ್ಕ ಮರಿ ಅಂತ ಹೇಳಿದ್ದೆ. ಇದು ಒಂದನೇದ. ಎರಡನೇ ಮರಿ ನೋಡ್ರಿ ಇದು. ಇದು ಇದು ಮೂರನೇದು, ಸಖತ್ ಸೈಜ್ನಾಗ ಐತೆ ನೋಡಿ. ಇದು ನಾಲ್ಕನೇದು. ಇದು ಸ್ವಲ್ಪ ಹೈಟ್ ಕಡಿಮೆ ಐತಿ, ಹೈಟ್ ಚೆನ್ನಾಗೈತೆ ನೋಡಿ. ಇದು ಹೈಟ್ ಸ್ವಲ್ಪ ಕಡಿಮೆ ಐತೆ ಅಷ್ಟೆ.
ಏ, ನಾನು ನಂದೇ ಹಾಕಿದ್ದು, ನಾನು ಒಳ್ಳೆ ಮರ ನಿನಗೆ ನಾ ಅಯ್ಯನು ಅಂದಿಲ್ಲ, ಅಪ್ಪ ಅಂದಿಲ್ಲ.
ಸರಿ,
ಇವ್ರದ್ದು ಇದ್ದಿದ್ದ ಏನ್ ನಡಿತೈತಿ, ಆರಾಮ್ ಅದಾರ ಅವ್ರು.
ಸೈಜ್ ನೋಡ್ರಿ, ಆಲ್ಮೋಸ್ಟ್ ನನಗೆ ಅನ್ಸೋ ಮಟ್ಟ fifty K G live weight easily ಬರುತ್ತೆ.
ಮೊಳಿ ಐವತ್ತು ಕೆ ಜಿ ಮಟನ್ ಮಗ್ಲ ಮಗ್ಲ ಏಟ ಐವತ್ತು ಇದು ಬರ್ತೈತೆ ಲೈವ್ ವೇಟ್ ಐವತ್ತು ಕೆ ಜಿ. ಇನ್ನೇ ಅಂದಿಲ್ಲ ನಾನು ಕೊಯ್ದ್ರ.
ಏಯ್ ಜಾಸ್ತಿ ಬರ್ತೈತಣ್ಣ ತೂಕ. ದೊಡ್ಡ ಸೈಜ್ ನೋಡೋದು ಮೌಳಿ, ಒಳ್ಳೆ ಸೈಜ್ನಾಗ ಮೌಳಿ ನೋಡ್ರಿ. ಹೈಟ್ ಎಲ್ಲ ಜಬರ್ದಸ್ತ್ ಐತಿ. ನಮ್ಮ ಮುನ್ನ ಅಣ್ಣ ತೊಗೊಂಬಂದಿದ್ದಾನ. ಅಣ್ಣ ಯಾವ ಊರಿಂದ ತೊಗೊಂಬಂದಿದ? ಬಾಗಲಕೋಟೆ. ಬಾಗಲಕೋಟೆ ಎಲ್ಲಣ್ಣ? ಬೆಣ್ಣಕಟ್ಟಿ.
ಬಾಗಲಕೋಟೆ ಹತ್ರ.
ಒಳ್ಳೆ ಸೈಜ್. ಎಷ್ಟಲ್ಲ ಅಣ್ಣ ಇದೆ? ಹಾಂ, ಇಪ್ಪತ್ತು ದಿವಸ ಆತು ಎರಡಲ್ಲಿಗೆ. ಸಖತ್ತಾಗೈತೆ ನೋಡಿ ಮರಿ. ತೂಕ ಚೆಕ್ ಮಾಡತ್ತಲ್ಲ ಒಂಚ. ಎಷ್ಟು ಎಷ್ಟು ಬರುತ್ತಣ್ಣ ನಿನ್ನ ಅಂದಾಜ್ ಪ್ರಕಾರ?
ಅರವತ್ತು ಕೆ ಜಿ ಬರ್ಬೋದು.
ಅರವತ್ತು ಕೆ ಜಿ ಜೀವಂತ ತೂಕನಾ? ಜೀವಂತ ತೂಕ ಅರವತ್ತು ಕೆ ಜಿ ಅನ್ನತ್ತ ನೋಡ್ರಿ.
ಲೈವ್ ವೇಟ್ ಅಸ್ಸಿ ಕೆ ಜಿ.
ಹಸಿ ಅಂತ ನೋಡ್ರಿ. ಅರವತ್ತು ಕೆ ಜಿ ಬರತ್ತಾ? ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಅಷ್ಟು ಬರೋದಿಲ್ಲ, ಎಂಬತ್ತು ಅಂತ ಹೇಳಿ. ಒಂದು ಕ್ವಿಂಟಲ್ ಬರತ್ತಂತ ನೋಡ್ರಿ. ಒಂದು ಕ್ವಿಂಟಲ್ ಬರಂಗಿಲ್ಲಣ್ಣ ಅಷ್ಟ.
ಎಂಬತ್ತು ಕೆ ಜಿ ಬರ್ತೈತ್ರಿ ಗೌಡ್ರೆ, ಸುಳ್ಳಲ್ಲ.
ಅಣ್ಣ ರೇಟ್ ಹೇಳೋಣ ಬೇಡ? ರೇಟ್ ಹೇಳಂಗಿಲ್ಲ. ರೀಸೇಲ ರೇಸಲ್ಲ. ಗೋಲ್ಡನ್ ಚಿಪ್ಪಾ? ಗೋಲ್ಡನ್ ಚಿಪ್ದವ್ರು ತೊಗೊಂಡಿದಾರೆ ನೋಡ್ರಿ ಇದು.
ಸುಲ್ತಾನ್ ಸುಲ್ತಾನ್.
ಅಣ್ಣ ಮರಿ ಸರಿ ಮರಿ ತೋರ್ಸೋಣ.
ಮಕ ತೋರ್ಸ ಸರಿ ಚಾಚಾ.
ಗೋಲ್ಡನ್ ಚಿಪ್ದವ್ರು ತೊಗೊಂಡಾರ. ರೀಸೇಲ್ ಪ್ರೈಸ್, ರೀಸೇಲ ರೀಸೇಲರ, ಆದ್ರೆ ರೇಟ್ ಹೇಳಂಗಿಲ್ಲ.
ಸರಿಯಂಗಿಲ್ಲ ಅವತ್ತು ವಯಸ್ಸಿಗೆ ಮರ್ಯಾದೆ ಕೊಡಿ ಒಟ್ಟು.
ಮರಿ ನೋಡ್ರಿ, ಆಲ್ಮೋಸ್ಟ್ ಇಷ್ಟೆಲ್ಲ ಮರಿ ತೊಗೊಂಡಿದ್ರ. ಗಾಡಿ ನೋಡ್ರಿ ಇಲ್ಲ ಹೆಂಗೆ ಪಲ್ಟಿ ಹೊಡೆದದ. ಮರಿಗೇನೂ ಆಗಿಲ್ಲ, ಇನ್ನೂ ಒಳ್ಳೇದ. ಆದ್ರೆ ಚಸ್ಸಿ ಕಟ್ಟಾಗೈತೆ ನೋಡ್ರಿ, ಚಸ್ಸಿನ ಕಟ್ಟಾಗೈತೆ. ಚಸ್ಸಿ ಕಟ್ಟಾಗೈತೆ ಅನ್ನೋದ್ರದ ಇಲ್ಲೇ ಆಗೈತಿ, ಚಲೋ ಆಗೈತ್ರಿ ಅದ. ಎಲ್ಲಾರ ಹೈವೇದಾಗ ಆಗಿರ್ತಿದ್ರ ಪಾಪ ಎಷ್ಟು ವಜ್ಜೆ ಹೇಳ್ರಿ. ಗಾಡಿ ಹೊಡೆ ಟೈಮ್ನಾಗ ಹುಷಾರಾಗಿ ಹೊಡಿಬೇಕು.